Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಭಾನುವಾರ 21ನೇ ತಾರೀಕು ನಮಗೆ ಮಹಾಲಯ ಅಮಾವಾಸ್ಯೆ ಇದೆ. ದೊಡ್ಡ ಅಮಾವಾಸ್ಯೆ. ಅಮಾವಾಸ್ಯೆ ಮುಗಿದ ತಕ್ಷಣ ನವರಾತ್ರಿಗಳು ಪ್ರಾರಂಭ ಆಗ್ತಾ ಇದೆ. ತುಂಬಾ ವಿಶೇಷವಾಗಿರುತ್ತೆ. ಈ ರೀತಿಯ ಶಕ್ತಿದಾಯಕವಾದ ದಿನಗಳು ಸಿಗೋದು ತುಂಬ ಕಷ್ಟ. ಯಾಕಂದರೆ ಅಮಾವಾಸ್ಯೆ ಅನ್ನೋದು ಭಾನುವಾರದ ದಿನ ಬಂದಿದೆ ಅಂದರೆ ಅದು ತುಂಬ ಶಕ್ತಿ ಜಾಸ್ತಿ ಇರುತ್ತೆ. ಖಾಲಿ ಸಂಡೇ ಅಂದರೆ ಭಾನುವಾರದ ದಿನಗಳಲ್ಲಿ ನಾವು ಭಾನುವಾರಕ್ಕೆ ತುಂಬಾ ಶಕ್ತಿ ಇರುತ್ತೆ ಅಂತ ಹೇಳ್ತೀವಿ. ಅಮಾವಾಸ್ಯೆಗೆ ಸಮನಾದಂಥ ದಿನ ಅಂತ. ಅಂತಹ ದಿನದಲ್ಲೇ ನಮಗೆ ಅಮಾವಾಸ್ಯೆ ಬಂದಿದೆ. ನೀವು ತುಂಬ ಜನ ಅಮಾವಾಸ್ಯೆ ದಿನ ಪಿತೃಗಳಿಗೆ ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು ಮಾಡ್ಕೊಳ್ಬಹುದು. ಪೂಜೆ ಮಾಡ್ಕೊಂಡಾದಮೇಲೆ ಈಗ ತಿಳಿಸುವಂಥ ಪರಿಹಾರಗಳನ್ನು ನಾವು ಮಾಡ್ಕೊಳ್ಬಹುದು. ಈ ಥರ ಮಾಡಿಕೊಂಡಾಗ ನಮಗಿರುವ ಹಣಕಾಸಿನ ಸಮಸ್ಯೆಗಳು, ಮನೆಯಲ್ಲಿರುವಂಥ ನೆಗೆಟಿವು, ಮನೆಯಲ್ಲಿರುವಂಥ ಎಷ್ಟು ಸದಸ್ಯರಿರ್ತಾರೋ ಅವ್ರಿಗೆಲ್ಲ ಏನೋ ಒಂಥರ ಯಾವುದು ಏಳಿಗೆ ಅನ್ನೋದೇ ಆಗೋದಿಲ್ಲ. ಕಷ್ಟಗಳು ಒಬ್ಬೊಬ್ರಿಗೂ ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ನಮಗೆ ಸ್ವಲ್ಪ ಸುಧಾರಣೆ ಅನ್ನೋದು ಕಾಣಬಹುದು. ಉಸಿರಾಡೋದಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನಿಸ್ಬಹುದು. ಯಾಕಂದರೆ ಪ್ರತಿ ಸಾರಿನೂ ನಮಗೇನೋ ಒಂದು ಕಷ್ಟ ಬರ್ತಾನೇ ಇದೆ. ಆ ಕಷ್ಟನ ನಾವು ಏನೋ ಒಂದು ಸೊಲ್ಯೂಷನ್ ಹುಡುಕ್ತೀವಿ ಪ್ರಾಬ್ಲಮ್ಗೆ ಅಂತ ಅಂದ್ಕೊಳ್ತೀವಿ, ಅಷ್ಟೊತ್ತಿಗೆ ಮತ್ತೊಂದು ಸಮಸ್ಯೆ ಅನ್ನೋದು ಕಾಡ್ತಾ ಇರುತ್ತೆ. ಈ ರೀತಿ ಸಮಸ್ಯೆಗಳೇ ಜಾಸ್ತಿ ಆಗ್ತಾ ಇದ್ದಾಗ ಮನುಷ್ಯನಿಗೆ ಬದುಕೋದ್ರ ಮೇಲೆ ಅಷ್ಟೊಂದು ಆಸೆ ಇರೋದಿಲ್ಲ. ಯಾಕೋ ಏನೋ ನಮ್ಮ ಸಮಯನೇ ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ತೀವಿ. ಅದಕ್ಕೋಸ್ಕರ ಫಸ್ಟು ನೀವೇನು ಮಾಡಬೇಕು ಅಂದರೆ ಮನೇನ ಸ್ವಲ್ಪ ಶುದ್ಧವಾದಂಥ ನೀರನ್ನು ತಗೊಂಡಿದ್ದೆ ಅರಿಶಿಣ ಹಾಕ್ಬಿಟ್ಟು ನಾವು ಮೊದಲೇ ಮನೆಯನ್ನು ಒರೆಸ್ಕೊಂಡಿರ್ತೀವಿ, ಪ್ರೋಕ್ಷಣೆ ಮಾಡಬೇಕು. ಅರಿಶಿಣ ನೀರನ್ನು ಪ್ರತಿ ಮೂಲೆ ಮೂಲೆಯಲ್ಲೂ ಕೂಡ ಪ್ರೋಕ್ಷಣೆ ಮಾಡಿದಾಗ ಏನಾಗುತ್ತೆ ಅಂದರೆ ಆ ನೆಗೆಟಿವ್ ಅನ್ನೋದು ಹೊರಟೋಗುತ್ತೆ. ನೀವೇನಾದರೂ ಭಾನುವಾರದ ದಿನ ಪಿತೃಗಳಿಗೆ ಪೂಜೆ ಮಾಡಬೇಕಾದ್ರೆ ಅಥವಾ ಈ ಇಷ್ಟು ದಿನ ನಮಗೆ ಪಿತೃಗಳಿಗೆ ಪೂಜೆ ಮಾಡುವಂಥ ದಿನಗಳೇ ಆಗಿರುತ್ತೆ. ಯಾವ ದಿನ ನಾವು ಅವ್ರಿಗೋಸ್ಕರ ಅಂತ ಮೀಸಲಿಟ್ಟಿರ್ತೀವಿ ಆ ದಿನ ಪೂಜೆ ಮಾಡಬೇಕಾದ್ರೆ ಮನೆ ಮುಂದೆ ರಂಗೋಲಿ ಹಾಕೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಆ ದಿನ ಅವ್ರಿಗೋಸ್ಕರ ಮಾತ್ರ ಮೀಸಲಿಟ್ಟಿರ್ತೀವಿ, ಅದಕ್ಕೋಸ್ಕರ ರಂಗೋಲಿ ಅದೆಲ್ಲ ಹಾಕೋದನ್ನು ಸ್ಟಾಪ್ ಮಾಡಿಬಿಡಿ. ಇನ್ನು ಹೀಗೆ ಹೇಳುವಂಥದ್ದು ನಾವು ಪಿತೃಗಳಿಗೆ ಪೂಜೆ ಮಾಡಿಕೊಂಡು ಆರಾಮಾಗಿ ಇದನ್ನು ಮಾಡ್ಕೊಳ್ಬಹುದು. ಯಾಕಂದರೆ ಅಮಾವಾಸ್ಯೆ ಬಂದಿರೋದ್ರಿಂದ ಕೆಲವು ವಸ್ತುಗಳನ್ನು ಆ ದಿನಗಳಲ್ಲಿ ನಾವು ಮನೆಗೆ ತಗೊಂಡು ಬರೋದು ತುಂಬ ಒಳ್ಳೆಯದಾಗುತ್ತೆ, ತುಂಬ ಶ್ರೇಯಸ್ಕರ ಅಂತ ಹೇಳಬಹುದು. ಯಾಕಂದರೆ ನಮ್ಮ ಹಿರಿಯರಿಗೆ ಗೊತ್ತಿತ್ತು ಯಾವ ದಿನ ಯಾವ ವಸ್ತುಗಳನ್ನು ತಗೊಂಡು ಬರಬೇಕು. ಕೆಲವೊಂದು ನಾವು ಮನೆಯಲ್ಲಿ ಲೈಟ್ ಹಾಕ್ಬಿಟ್ಟಿದ್ದೀವಿ, ಇದನ್ನು ಹೊಸ್ಲು ದಾಟಿ ಕೊಡಬೇಡಿ ಅಂತ ಕೂಡ ಹೇಳ್ತಾಯಿದ್ರು. ಈಗ ಅದನ್ನೆಲ್ಲನೂ ಯಾರೂ ಫಾಲೋ ಮಾಡೋಲ್ಲ. ಅದಕ್ಕೋಸ್ಕರನೇ ನಮಗೆ ಯಾವಾಗಲೂ ಅಷ್ಟೇ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಜಗಳ, ಸಂಪಾದನೆ ಇರುತ್ತೆ, ಎಜುಕೇಟೆಡ್ಸ್ ಕೂಡ ಆಗಿರ್ತಾರೆ, ತುಂಬ ಬುದ್ಧಿವಂತಿಕೆ ಅನ್ನೋದು ಕೂಡ ಇರುತ್ತೆ. ಆದರೆ ನಮಗೆ ಎಲ್ಲದರಲ್ಲೂ ಕೂಡ ಏನೋ ಒಂದು ನೆಮ್ಮದಿಯ ಜೀವನ ಅನ್ನೋದೇ ಇರೋದಿಲ್ಲ. ಈ ದಿನ ನೀವು ಯಾವ ಸಮಯಕ್ಕಾದ್ರೂ ಪರವಾಗಿಲ್ಲ, ನಿಮಗೆ ಹತ್ತಿರದಲ್ಲೇ ಏನಾದರೂ ಎಕ್ಕದ ಗಿಡ ಸಿಕ್ಕಿದ್ರೆ ಕುಂಕುಮದ ನೀರನ್ನು ಸ್ನೇಹಿತರೆ ಒಂದು ಅರ್ಧ ಸ್ಪೂನಷ್ಟು ಶುದ್ಧವಾದಂಥ ನೀರು ತಗೊಂಡಿದ್ದೆ, ಅದರಲ್ಲಿ ಕುಂಕುಮ ಹಾಕ್ಬಿಟ್ಟು ಒಣಮೆಣಸಿನ ಬೀಜ ಬರುತ್ತಲ್ವ ಅದನ್ನು ಹಾಕಬೇಕು. ಆ ಥರ ಹಾಕ್ಬಿಟ್ಟು ಹೋಗಿ ಕೇಳಿಕೊಂಡು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸು ಅಂತಂದ್ಬಿಟ್ಟು ಬುಡಕ್ಕೆ ಹಾಕ್ಬಿಟ್ಟು ವಾಪಸ್ ಬರಬೇಕು. ಇನ್ನು ಅಮಾವಾಸ್ಯೆ ದಿನ ತುಂಬಾ ಚೆನ್ನಾಗಿರುತ್ತೆ. ಇದು ಬಿಸ್ನೆಸ್ ಮಾಡುವಂಥವರಾಗಿರಬಹುದು, ಮನೆಗಾಗಿರಬಹುದು. ನೀವು ಕುಂಬಳಕಾಯಿಯನ್ನು ಆ ದಿನ ತಗೊಂಡು ಬರಬಹುದು. ಸಂಜೆ ಒಳಗಡೆ ತಗೊಂಡು ಬರಬೇಕು, ಆಗ ಮಾತ್ರ ತುಂಬ ಒಳ್ಳೆಯದು. ರಾತ್ರಿ ಸಮಯಗಳಲ್ಲಿ ತಗೊಂಡು ಬರೋದಕ್ಕೆ ಬರಬೇಡಿ. ಎರಡು ರೀತಿಯಲ್ಲಿರುತ್ತೆ, ಸಿಹಿ ಕುಂಬಳಕಾಯಿ ಒಂದು, ಬೂದು ಕುಂಬಳಕಾಯಿ ಒಂದು. ಬೂದು ಕುಂಬಳಕಾಯಿ ತಗೊಂಡು ಬಂದರೆ ನಾವು ಮನೆಗೆ ಕಟ್ಟಬಹುದು. ಸಿಹಿ ಕುಂಬಳಕಾಯಿ ಅಂದರೆ ಅದನ್ನು ನಾವು ಯಾವುದೋ ಒಂದು ರೂಪದಲ್ಲಿ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ತಿನ್ನಬಹುದು. ತಗೊಂಡು ಬಂದರೆ ಆರ್ಥಿಕ ಸಮಸ್ಯೆಗಳು, ದುಡ್ಡು ಕಾಸಿನ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಹೇಳಬಹುದು. ಕಲ್ಲುಪ್ಪನ್ನು ಮನೆಗೆ ತಗೊಂಡು ಬನ್ನಿ. ಸಾಸಿವೆಯನ್ನು ಮನೆಗೆ ತಗೊಂಡು ಬರೋದ್ರಿಂದ ಆ ದಿನ ತುಂಬಾ ಒಳ್ಳೆಯದಾಗುತ್ತೆ. ಸಾಸಿವೆ ಬಂದು ತಂತ್ರ ಪರಿಹಾರಗಳಲ್ಲಿ ಶತ್ರುಗಳನ್ನು ನಾಶ ಮಾಡುವಂತೆ ಸಹಾಯ ಮಾಡುತ್ತೆ. ಅಂದರೆ ಶತ್ರುಗಳು ಯಾರೇ ಇದ್ದರೂ ಕೂಡ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದರೆ, ಕೆಲಸ ಮಾಡ್ತಾಯಿದ್ರೆ ಅದು ರಿವರ್ಸ್ ಅವ್ರಿಗೇ ಹೋಗುತ್ತೆ. ಇದರಿಂದ ನಾವು ಪರಿಹಾರ ಕೂಡ ನೀವು ಆ ದಿನ ಸಾಧ್ಯವಾದರೆ ಮಾಡ್ಕೊಳ್ಳಿ. ತಗೊಂಡು ಬಂದು ತುಂಬ ಚೆನ್ನಾಗಿರುತ್ತೆ. ದೃಷ್ಟಿ ತಗೊಂಡು ಮಾಡ್ಕೊಳ್ಬಹುದು. ಮಕ್ಕಳಿಗೆ ದೃಷ್ಟಿ ಆಗಿದ್ದರೆ, ದೊಡ್ಡೋರಿಗೆ ಆಗಿದ್ದರೂ ಕೂಡ ಈ ಥರ ಕೈಯಲ್ಲಿ ತಗೊಂಡಿದ್ದೆ ಮುಷ್ಟಿ ಮಾಡಿಕೊಂಡು ದೃಷ್ಟಿ ತಗೊಂಡ್ಬಿಟ್ಟು ನೀವು ಯಾರು ತುಳಿದೇ ಇರುವ ಕಡೆ ಸಿಂಪಲ್ಲಾಗಿ ಬಿಸಾಕಿದ್ರೆ ಸಾಕು, ನಿಮಗಿರುವಂಥ ನಕಾರಾತ್ಮಕ ಶಕ್ತಿಗಳು ಹೊರಟೋಗುತ್ತೆ. ಇನ್ನು ಸಾಸಿವೆಯನ್ನು ನಾವು ತಗೊಂಡು ಬಂದಾಗ ಒಂದು ಗಾಜಿನ ಲೋಟ ತಗೊಂಡಿದ್ದೆ, ಅದರ ಒಳಗಡೆ ನೀವು ಶುದ್ಧವಾದಂಥ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಅರಿಶಿಣ ಸಾಸಿವೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ಥರ ಹಾಕ್ಬಿಟ್ಟು ಇದನ್ನು ನೀವು ಮನೆಯೆಲ್ಲ ಒಂದು ರೌಂಡು ತೋರಿಸ್ಬೇಕು. ಯಾಕೆ ತೋರಿಸ್ಬೇಕು ಅಂದರೆ ಆ ನೆಗೆಟಿವ್ ಇರುತ್ತಲ್ವ, ನಕಾರಾತ್ಮಕ ಶಕ್ತಿಗಳು. ತುಂಬ ಜನ ನೀವು ಪ್ರತಿ ವಿಡಿಯೋಗಳಲ್ಲೂ ನೋಡಿರಬಹುದು, ಏನು ನಕಾರಾತ್ಮಕ ಶಕ್ತಿ ಅಂತ ಕೇಳಿ ಕೇಳಿ ಒಂಥರ ಆಸಕ್ತಿ ಇರೋದಿಲ್ಲ ಮಾಡೋದಕ್ಕೆ. ನೀವು ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಇಂಟ್ರೆಸ್ಟ್ ಇಲ್ಲ ಅಂದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಸಕ್ತಿ ಇದೆ, ಮಾಡಿಕೊಂಡ್ರೆ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವ ನಂಬಿಕೆ ಇದ್ದಾಗ ಮಾತ್ರ ರಿಸಲ್ಟು ನಮ್ಗೆ ಚೆನ್ನಾಗಿ ಬರುತ್ತೆ. ಇದು ಪಕ್ಕಾ ರಿಸಲ್ಟು ಕೊಡುತ್ತೆ. ಇದನ್ನು ಮೂಲೆ ಮೂಲೆ ತೋರಿಸ್ಬಿಟ್ಟು ನಿಮ್ಮ ಮನೆಗಾದರೂ ದೃಷ್ಟಿ ತೆಗಿಬಹುದು, ನಿಮಗಾದರೂ ನೀವು 7 ಸಾರಿ ದೃಷ್ಟಿಯನ್ನು ತಗೊಂಡಿದ್ದೆ ಈ ಲೋಟದ ನೀರನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಚೆಲ್ಲಿಬಿಡಿ. ಇನ್ನು ಮುಖ್ಯವಾಗಿ ನೀವು ಜವದ ಪೌಡರು, ಇದು ಎಂತಹ ಸಮಯಗಳಲ್ಲೂ ಕೂಡ ನಾವು ಯಾವುದೇ ದಿನ ಪೂಜೆ ಮಾಡಬೇಕಾದ್ರೂ ಲಕ್ಷ್ಮೀ ದೇವಿಗೆ ತುಂಬ ಸುಗಂಧ ಭರಿತವಾದಂಥ ವಸ್ತು ಆ ದಿನ ತಗೊಂಡು ಬರಬಹುದು. ನಾವು ತಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಕೆಲವೊಬ್ಬರು ಇರ್ತಾರಲ್ವ, ಆ ದಿನ ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾಕೆ ಕೆಲವೊಂದು ದಿನಗಳು ನಮ್ಮನ್ನು ಅತಿ ಬಡವರನ್ನಾಗಿ ಕೂಡ ಮಾಡಿಬಿಡುತ್ತೆ ಅಥವಾ ಅತಿ ಶ್ರೀಮಂತರನ್ನಾಗೂ ಮಾಡುತ್ತೆ. ಅಂದರೆ ಆ ವಸ್ತುಗಳು ಆ ರೀತಿ ಶಕ್ತಿ ಹೊಂದಿರುತ್ತೆ ಸ್ನೇಹಿತರೆ. ಕಲ್ಲುಪ್ಪನ್ನು ತಗೊಂಡು ಬನ್ನಿ. ಹಾಗೆ ಮನೆಗೆ ಒಂದು ಪಾಕೆಟ್ ತಗೊಂಡು ಬಂದರೆ ನೀವು ಅದರಲ್ಲಿ ಪರಿಹಾರ ಕೂಡ ಮಾಡ್ಕೊಳ್ಬಹುದು. ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಮಣ್ಣಿನ ಪಾತ್ರೆ ಅಥವಾ ನೀವು ಯಾವುದಾದ್ರೂ ತಗೊಳ್ಳಿ, ತೊಂದರೆ ಇಲ್ಲ. ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಅರಿಶಿಣ, ಕುಂಕುಮ, ಪಚ್ಚ ಕರ್ಪೂರ, 2 ಲವಂಗ ಇಷ್ಟನ್ನು ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ಹಾಲಲ್ಲಿ ಇಡಿ ಸ್ನೇಹಿತರೆ, ಒಂದು ಮೂಲೆಯಲ್ಲಿ. ಅಂದರೆ ಅದನ್ನು ಯಾರೂ ಟಚ್ ಮಾಡಬಾರ್ದು, ತಿರುಗಿ ನೋಡಬಾರ್ದು, ಅಂದರೆ ಪದೇ ಪದೇ ಹೋಗಿ ನೋಡಬಾರ್ದು ಅದನ್ನು. ಆ ಥರ ಒಂದು ಇದರಲ್ಲಿ ಇಡಿ. ಕಡಲೆಬೇಳೆಯನ್ನು ತಗೊಂಡು ಬರಬಹುದು. ಕಡಲೆಬೇಳೆ ಕೂಡ ತುಂಬ ಒಳ್ಳೆಯದು. ಗ್ರಹ ದೋಷಗಳಲ್ಲಿ ನಮಗೇನಾದರೂ ಶಾಂತಿ ಮಾಡಿಕೊಳ್ಬೇಕು ಅಂತ ಇದ್ದರೆ ಅದನ್ನು ತಗೊಂಡು ಬಂದರೆ ನಮಗೆ ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಇಷ್ಟು ವಸ್ತುಗಳು ಕೂಡ ತಗೊಂಡು ಬರಬೇಕು ಅಂತೇನೂ ಇಲ್ಲ. ಇದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ 2 ವಸ್ತುಗಳನ್ನು ತುಂಬ ಕಡಿಮೆ ಬೆಲೆಯಲ್ಲೇ ಇರುವಂಥ ವಸ್ತುಗಳನ್ನು ಕೂಡ ನೀವು ತಗೊಂಡು ಬರಬಹುದು. ಇದನ್ನೆಲ್ಲವೂ ತಗೊಂಡು ಬರಬೇಕು ನಮ್ಮ ಮನೆಗೆ ಅಂತ ಹೇಳಿದರೆ ತಗೊಂಡು ಬರಬಹುದು, ತೊಂದರೆನೂ ಇಲ್ಲ. ಇಷ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.